ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ನಾಗಪ್ಪ, ಕನ್ನಡ ಅಧ್ಯಾಪಕರು, ಕೊಪ್ಪಳ ವಿಶ್ವವಿದ್ಯಾಲಯ, ಸ್ನಾತಕೋತ್ತರ ಕೇಂದ್ರ, ಯಲಬುರ್ಗಾ. ಈಗಾಗಲೇ ನಾನು ಹಲವಾರು ವಿಷಯಗಳ ಕುರಿತು ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಬೋಧನೆಯನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದೇ ರೀತಿ ಕೆಲವು ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಸಾಲ್ವ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದೀನಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ. ಇವತ್ತು BCom ಮೂರನೇ ಸೆಮಿಸ್ಟರ್ SEP ಪಠ್ಯ ಇರುವಂಥ ಪ್ರಶ್ನೆ ಪತ್ರಿಕೆ ಕಾಮರ್ಸ್, ಅದರಲ್ಲಿ DSC corporate administration ಪ್ರಶ್ನೆ ಪತ್ರಿಕೆಯ ಮಾದರಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಈ ಪ್ರಶ್ನೆ ಪತ್ರಿಕೆ ವಿದ್ಯಾರ್ಥಿಗಳಿಗೆ ಒಂದು ಸಾರಿ ಮಾದರಿ ಹೇಗಿರುತ್ತೆ ಅಂತ ನೋಡ್ಕೊಳ್ಳೋಕೆ ತುಂಬ ಅನುಕೂಲ ಅಂತಲೇ ಹೇಳ್ಬೋದು. ಪ್ರಶ್ನೆ ಪತ್ರಿಕೆ ಮಾದರಿ ಹೇಗಿರುತ್ತೆ ಅಂದರೆ, ಮೊದಲಿಗೆ 2 ಅಂಕದ 12 ಪ್ರಶ್ನೆಗಳಿರ್ತವೆ. ವಿದ್ಯಾರ್ಥಿಗಳು ಅದರಲ್ಲಿ 10ಕ್ಕೆ ಉತ್ತರವನ್ನು ಕೊಡಬೇಕಾಗುತ್ತೆ. ಇನ್ನು ಪ್ರಶ್ನೆ ಹೇಗಿರುತ್ತೆ ಅಂತ ನೋಡೋದಾದರೆ, ಮೊದಲನೇ ಪ್ರಶ್ನೆ ನೋಡಿ, ಕಂಪನಿ ಎಂದರೇನು ಅಂತ ಕೇಳಿದರೆ. ಪ್ರಶ್ನೆ ಸಂಖ್ಯೆ 2ರಲ್ಲಿ ಅಧೀನ ಸಂಸ್ಥೆ ಎಂದರೇನು ಅಂತ ಕೇಳಿದರೆ. ಪ್ರಶ್ನೆ ಸಂಖ್ಯೆ 3 ಅಂದರೆ ಸಿಯಲ್ಲಿ ಪರಿಚಯ ಪತ್ರಿಕೆಯ ಬದಲಿ ಹೇಳಿಕೆ ಎಂದರೇನು ಅಂತ ಕೇಳಿದರೆ. ಇನ್ನು ಪ್ರಶ್ನೆ ಸಂಖ್ಯೆ ಇಯಲ್ಲಿ ಕಂಪನಿಯ ಪ್ರವರ್ತಕರ ಯಾವುದೇ 4 ಹಕ್ಕುಗಳನ್ನು ಬರೆಯಿರಿ ಅಂತ ಕೇಳಿದರೆ. ಇನ್ನು ಪ್ರಶ್ನೆ ಸಂಖ್ಯೆ ಜೆಯಲ್ಲಿ ಕಂಪನಿಯ CFO ಎಂದರೆ ಯಾರು ಅಂತ ಕೇಳಿದರೆ. ಹೀಗೆ 1 ಅಂಕದ ಪ್ರಶ್ನೆಗಳಾದರೆ, ಇನ್ನು ಪಾರ್ಟ್ ಬಿಯಲ್ಲಿ ನೋಡಿದರೆ ವಿದ್ಯಾರ್ಥಿಗಳು ಇಲ್ಲಿ 3 ಪ್ರಶ್ನೆಗೆ 5 ಅಂಕದಲ್ಲಿ ಉತ್ತರಿಸಬೇಕಾಗುತ್ತೆ. ಒಟ್ಟು ಇಲ್ಲಿ 5 ಪ್ರಶ್ನೆಗಳಿರುತ್ತೆ. ಪ್ರಶ್ನೆಗಳು ಹೇಗಿರುತ್ತೆ ಅಂತ ಒಂದು ನೋಡಿದರೆ, ಉದಾಹರಣೆಗೆ ಪ್ರಶ್ನೆಗೆ 2ರಲ್ಲಿ ಕಂಪನಿಯ ವಿವಿಧ ಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಕೇಳಿದರೆ. ಪ್ರಶ್ನೆ ಸಂಖ್ಯೆ 3ರಲ್ಲಿ ಕಂಪನಿಯ ಪ್ರವರ್ತಕರ ಕಾರ್ಯಗಳನ್ನು ವಿವರಿಸಿ ಅಂತ ಕೇಳಿದರೆ. ಪ್ರಶ್ನೆ ಸಂಖ್ಯೆ 4ರಲ್ಲಿ ವ್ಯವಸ್ಥಾಪಕ ನಿರ್ದೇಶಕರ ಅಧಿಕಾರಗಳು ಮತ್ತು ಕರ್ತವ್ಯಗಳನ್ನು ಬರೆಯಿರಿ ಅಂತ ಕೇಳಿದರೆ. ಇನ್ನು ಪ್ರಶ್ನೆ ಸಂಖ್ಯೆ 5ರಲ್ಲಿ ಕಂಪನಿಯ ವಿಸರ್ಜನೆದಾರರ ಪಾತ್ರ ಮತ್ತು ಹೊಣೆಗಾರಿಕೆಗಳನ್ನು ಬರೆಯಿರಿ ಅಂತ ಕೇಳಿದರೆ. ಇನ್ನು ಪ್ರಶ್ನೆ ಸಂಖ್ಯೆ 6ರಲ್ಲಿ ವಿವಿಧ ಪ್ರಕಾರದ ಮತದಾನಗಳನ್ನು ವಿವರಿಸಿ ಅಂತ ಕೇಳಿದರೆ. ಅಂದರೆ ಈ ಮಾದರಿಯಲ್ಲಿ ಒಟ್ಟು ಇಲ್ಲಿ 5 ಪ್ರಶ್ನೆಗಳಿದ್ದರೆ ವಿದ್ಯಾರ್ಥಿಗಳು 3ಕ್ಕೆ ಮಾತ್ರ 5 ಅಂಕದಲ್ಲಿ ಉತ್ತರವನ್ನು ಬರೆಯಬೇಕಾಗತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಯಾವ ಪ್ರಶ್ನೆಯನ್ನು ಬಿಡದೆ ಜಾಗೃತಿಯಿಂದ ಉತ್ತರವನ್ನು ಬರೆಯಬೇಕಾಗುತ್ತೆ. ಯಾಕಂದರೆ ಎಷ್ಟೋ ಸಲ ವಿದ್ಯಾರ್ಥಿಗಳೇ ಮಾಡ್ತಾರೆ, ತುಂಬ ಸರಳವಾಗಿದೆ ಅನ್ನೋ ಕಾರಣಕ್ಕೆ 4 ಪ್ರಶ್ನೆಗಳನ್ನು ಬರೀತಾರೆ. ಒಟ್ಟು ಕೇವಲ 3 ಪ್ರಶ್ನೆಗೆ ಮಾತ್ರ ಉತ್ತರವನ್ನು ಬರೆಯಬೇಕಾಗುತ್ತೆ. ಇನ್ನು ಪಾರ್ಟ್ ಸಿ ನೋಡಿ, ಇಲ್ಲಿ ಒಟ್ಟು 5 ಅಂಕಗಳನ್ನು ಕೊಟ್ಟಿರ್ತಾರೆ. ವಿದ್ಯಾರ್ಥಿಗಳಿಗೆ ಸಾರಿ, 5 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. 5 ಪ್ರಶ್ನೆಯಲ್ಲಿ ವಿದ್ಯಾರ್ಥಿಗಳು 3ಕ್ಕೆ 15 ಅಂಕದಲ್ಲಿ ಉತ್ತರವನ್ನು ಬರಿಬೇಕಾಗುತ್ತೆ. ಆಗ ನಿಮಗೆ ಹೇಳ್ತಿದ್ದಾಗೆ ಏನಾಗುತ್ತೆ ಎಷ್ಟೋ ಸರಿ ಅಂತಂದರೆ, ವಿದ್ಯಾರ್ಥಿಗಳು ನಮಗೆ 5 ಪ್ರಶ್ನೆಗಳು ತುಂಬ ಸರಳವಾಗಿ ಗೊತ್ತಿದೆ ಅನ್ನೋ ಕಾರಣಕ್ಕೆ 5ಕ್ಕೆ ಅಥವಾ 4ಕ್ಕೆ ಉತ್ತರವನ್ನು ಬರೆಯುವಂಥ ಪ್ರಯತ್ನವನ್ನು ವಿದ್ಯಾರ್ಥಿಗಳು ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡೋಕ್ಕೋಗ್ಬೇಡಿ. ಇಲ್ಲಿ ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿರ್ತಾರೆ ಅಷ್ಟು ಪ್ರಶ್ನೆಗಳಿಗೆ ಮಾತ್ರ ಉತ್ತರವನ್ನು ವಿದ್ಯಾರ್ಥಿಗಳು ಬರೀಬೇಕಾಗುತ್ತೆ. ನೀವೇನಾದರೂ ಹೆಚ್ಚು ಪ್ರಶ್ನೆಗಳಿಗೆ ಬರೆಯೋಕ್ಕೆ ಹೋದರೆ ಬೇರೆ ಉತ್ತರಗಳನ್ನು ಸಮಯ ಕಳ್ಕೊಂಡ್ರೆ ನಿಮಗೆ ಇಲ್ಲಿ ಸಮರ್ಪಕವಾಗಿ ಎಲ್ಲ ಪ್ರಶ್ನೆಗಳ ಉತ್ತರವನ್ನು ಬರೆಯೋಕ್ಕೆ ಆಗಲ್ಲ. ಆ ಕಾರಣಕ್ಕೆ ಅವರು ಎಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ ಅಂತ ಹೇಳಿದ್ರೆ ಅಷ್ಟು ಪ್ರಶ್ನೆಗಳಿಗೆ ಮಾತ್ರ ವಿದ್ಯಾರ್ಥಿಗಳು ಉತ್ತರವನ್ನು ಬರೀಬೇಕು. ಯಾಕಂದರೆ ಇದು 15 ಅಂಕದ ಪ್ರಶ್ನೆ ಆಗಿರುತ್ತೆ. ಕೇವಲ 3 ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಉತ್ತರವನ್ನು ಬರೀಬೇಕು. ಹೆಚ್ಚುವರಿ ನೀವೇನೋ ಬರೆದ್ರೆ ಬೇರೆ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿದ್ದು ಕೂಡ ಅವಶ್ಯಕತೆ ಇದ್ದಲ್ಲಿ ಅಲ್ಲಿ ನಿಮ್ಮ ಸಮಯ ಹಾಳಾಗೋಗುತ್ತೆ. ಅದಕ್ಕೆ ವಿದ್ಯಾರ್ಥಿಗಳು ತುಂಬ ಜಾಗರೂಕತೆಯಿಂದ ಪರೀಕ್ಷೆಯನ್ನು ಬರೆಯಿರಿ. ಮತ್ತು ಈ ಪ್ರಶ್ನೆ ಪತ್ರಿಕೆಯನ್ನು ಮನೆಯಲ್ಲಿ ಒಂದು ಸರಿ ಬಿಡಿಸಿ ಸಮಯಕ್ಕೆ ಸರಿ. ಯಾಕಂದರೆ 80 ಅಂಕಗಳಿಗೆ ನೀವು ಬರಿಬೇಕಾಗತ್ತೆ CPಯನ್ನು. ಅದು ಕೇವಲ 2ರಿಂದ 3 ತಾಸಲ್ಲಿ, NEP 2 ತಾಸಾದರೆ ಇಲ್ಲಿ 3 ತಾಸಿಗೆ ನೀವು 80 ಅಂಕಗಳಿಗೆ ಉತ್ತರವನ್ನು ಬರೀಬೇಕು. ಆ ಕಾರಣಕ್ಕೆ ತುಂಬ ಜಾಗರೂಕತೆಯನ್ನು ಸಮಯ ಪರಿಪಾಲನೆ ಮಾಡಿಕೊಂಡು ಉತ್ತರವನ್ನು ಸರಿಯಾಗಿ ನೀವು ಬರೆಯಿರಿ. ಮತ್ತು ನಮ್ಮ ಚಾನಲ್ ಈ ಥರದ ಉಪಯುಕ್ತ ಮಾಹಿತಿಯನ್ನು ನಿರಂತರವಾಗಿ ಪ್ರಸಾರ ಮಾಡ್ತಾ ಇರುತ್ತೆ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳ ಗ್ರೂಪ್ಗಳಿಗೆ ಶೇರ್ ಮಾಡಿ, ಅವರಿಗೂ ಕೂಡ ಸ್ವಲ್ಪ ಅನುಕೂಲ ಆಗಲಿ. ಯಾಕಂದರೆ ಅವರಿಗೊಂದು ಐಡಿಯಾ ಬರಲಿ, ಯಾವ ಥರ ನಾವು ಪ್ರಶ್ನೆಗಳನ್ನ ಕೇಳ್ಬೋದು, ನಾವು ಯಾವ ಥರ ಪ್ರಿಪ್ರೇಷನ್ ಆಗಬೇಕಂತ. ಆ ಹಿತದೃಷ್ಟಿಯಿಂದ ನಾನು ಆಗ್ತಾಯಿದ್ದೀನಿ. ವಿದ್ಯಾರ್ಥಿಗಳು ಇನ್ನೂ 3 ದಿನ ಎಕ್ಸಾಮ್ ಇದೆ ಅಂತ ಕೇಳ್ಕೊಂಡಕ್ಕೆ ಇನ್ನು ಆಗ್ತಾಯಿದ್ದೀನಿ. ಮತ್ತು ಇಂಥ ಉಪಯುಕ್ತ ಮಾಹಿತಿಗೋಸ್ಕರ ನಮ್ಮ ಚಾನಲ್ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನೋಟಿಫಿಕೇಶನ್ ನಿಮಗೆ ನೇರವಾಗಿ ಬರುತ್ತೆ. ಮತ್ತೆ ಸಿಗೋಣ. ನಮಸ್ಕಾರ ಎಲ್ರಿಗೂ.